ಹಾಯ್ ಸ್ನೇಹಿತರೆ, welcome back our channel. ಪೂರ್ವದಲ್ಲಿ ಗೌತಮ ಎಂಬ ಮಹರ್ಷಿ ಇದ್ದರು. ಅವರು ಯಾವಾಗಲೂ ಪ್ರಜೆಗಳಿಗೆ ಬದುಕಿರುವವರೆಗೂ ಸಾಧ್ಯವಾದಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಿ ಸಾಕಷ್ಟು ಪುಣ್ಯ ಮೂಟೆ ಕಟ್ಟಿಕೊಳ್ಳಿ ಎಂದು ಹೇಳುತ್ತಿದ್ದರು. ಒಂದು ದಿನ ಅವರ ಶಿಷ್ಯ ಈ ರೀತಿ ಕೇಳಿದ, ಗುರುಗಳೇ, ನೀವು ಯಾವಾಗಲೂ ಪುಣ್ಯ ಪುಣ್ಯ ಅಂತೀರಲ್ಲ, ಇದರಿಂದ ಸಿಗುವ ಲಾಭವೇನು? ನೀವು ಎಷ್ಟೋ ಯಜ್ಞಯಾಗಾದಿಗಳನ್ನು ದುಡ್ಡು ಕೇಳದೆ ಸುಮ್ಮನೆ ಮಾಡಿಕೊಡುತ್ತಿದ್ದೀರಿ. ಅವರು ತಾವಾಗಿ ಮನಸ್ಸು ಮಾಡಿ ಎಷ್ಟೋ ದುಡ್ಡು ಕೊಡುತ್ತಾರೆ, ಅಷ್ಟು ಮಾತ್ರವೇ ತೆಗೆದುಕೊಳ್ಳುತ್ತಿದ್ದೀರಿ. ಒಂದು ವೇಳೆ ಏನು ಕೊಟ್ಟಿಲ್ಲ ಅಂದರೆ ಬರಿಗೈಯಲ್ಲೇ ಆಶ್ರಮಕ್ಕೆ ಬರುತ್ತಿದ್ದೀರಿ. ಆ ದಿನವೆಲ್ಲ ಹಸಿವಿನಿಂದಲೇ ಕಾಲ ಕಳೆಯುತ್ತಿದ್ದೀರಿ. ಕೇಳಿದರೆ ಪುಣ್ಯ ಅಂತೀರಿ. ನನಗೊಂದು ಅರ್ಥವಾಗುತ್ತಿಲ್ಲ, ಪುಣ್ಯಕ್ಕೆ ಅಷ್ಟೊಂದು ಬೆಲೆ ಇದೆಯಾ ಎಂದು ಕೇಳಿದ. ಆಗ ಗೌತಮ ಶಿಷ್ಯರೊಂದಿಗೆ ಹೀಗೆ ಹೇಳಿದ, ಕುಮಾರ, ಪುಣ್ಯದ ಬೆಲೆ ಎಷ್ಟು ಎಂದು ಹೇಳಲು ಸಾಧ್ಯವಾಗದು. ಆದರೆ ನಿನಗೆ ಅರ್ಥವಾಗುವ ರೀತಿಯಲ್ಲಿ ಒಂದು ಕತೆ ಹೇಳುತ್ತೇನೆ, ಕೇಳು. ಪೂರ್ವದಲ್ಲಿ ವಿಶ್ವಕರ್ಮ ಎಂಬ ಬ್ರಾಹ್ಮಣನಿದ್ದ. ಅವನು ಮಹಾಪುಣ್ಯವಂತ. ದಿನ ದಾನ ಧರ್ಮ ಮಾಡದೆ ಒಂದು ಹೊತ್ತು ಊಟ ಕೂಡ ತಿನ್ನುತ್ತಿರಲಿಲ್ಲ. ಅವನ ಹೆಂಡತಿ ಸುಮತಿ ಮಹಾಪತಿವ್ರತೆ, ಗಂಡನ ದಾರಿಯಲ್ಲೇ ನಡೆಯುತ್ತಿದ್ದಳು. ಹೀಗೆ ಒಂದು ದಿನ ವಿಶ್ವಕರ್ಮ ದಾನ ಮಾಡಿ ಮಾಡಿ ಇರೋ ಆಸ್ತಿಯೆಲ್ಲ ಕಳೆದುಕೊಂಡು ಬೀದಿಗೆ ಬಂದ. ಹೆಂಡತಿ ಮಕ್ಕಳಿಗೆ ಊಟ ಹಾಕಲು ಕೂಡ ಅವನ ಬಳಿ ದುಡ್ಡಿರಲಿಲ್ಲ. ಅವನ ಬಳಿ ದಾನ ಪಡೆದವರಾರು ಕೂಡ ಅವನ ಕಷ್ಟ ನೋಡಿ ಒಂದು ರೂಪಾಯಿ ಕೂಡ ಕೊಡಲಿಲ್ಲ. ಇದೆಲ್ಲ ನೋಡಿ ಸುಮತಿ ಗಂಡನೊಂದಿಗೆ ಹೀಗೆ ಹೇಳಿದಳು, ರೀ, ಮದುವೆಯಾದಾಗಿನಿಂದ ಇದುವರೆಗೂ ನಾನು ನಿಮ್ಮ ಮಾತಿಗೆ ಮರು ಮಾತನಾಡಲಿಲ್ಲ. ನೀವು ನಡೆದ ಹಾದಿಯಲ್ಲೇ ನಡೆದು ಬಂದೆ. ದಾನ ಧರ್ಮ ಅಂತ ನೀವು ದುಡಿದ ಆಸ್ತಿಯ ಜೊತೆ ನಾನು ತಂದ ಹಣ ಕೂಡ ಖಾಲಿ ಮಾಡಿದ್ದೀರಿ. ನಾನು ಬೇಕಿದ್ದರೆ ಹಸಿವಿನಿಂದ ಸಾಯಬಲ್ಲೆ, ಆದರೆ ನನ್ನ ಮಕ್ಕಳು ಹಸಿವು ಹಸಿವು ಎನ್ನುತ್ತಿದ್ದರೆ ನನ್ನಿಂದ ನೋಡಲು ಸಾಧ್ಯವಾಗುತ್ತಿಲ್ಲ. ನೀವು ದಾನ ಧರ್ಮ ಮಾಡುವ ಬದಲು ಮನೆಯ ಬಗ್ಗೆ ನಮ್ಮ ಬಗ್ಗೆ ಯೋಚಿಸಬೇಕಿತ್ತು. ಹೆಂಡತಿ ಮಕ್ಕಳಿಗೆ ಕಷ್ಟ ಕೊಡದೆ ನೋಡಿಕೊಳ್ಳುವುದು ಗಂಡನ ಧರ್ಮ. ನೀವು ದಾನ ಕೇಳಿದವರನ್ನೆಲ್ಲನೂ ಇಲ್ಲ ಎನ್ನದೆ ಕೊಟ್ಟು ಕಳುಹಿಸುತ್ತೀರಿ. ಈಗ ನಾನು ಕೇಳುತ್ತಿದ್ದೇನೆ, ನನಗೆ ಹಣ ಆಸ್ತಿ ಬೇಕು, ಪೂರ್ವದ ವೈಭವ ಮರಳಿ ಬರಬೇಕು. ನನ್ನ ಮಕ್ಕಳು ಜೀವನದಲ್ಲಿ ಎಂದೂ ಹಸಿವಿನಿಂದ ಬಳಲಬಾರದು. ನೀವು ಹಣ ಗಳಿಸಲು ನಾನೇ ಸಲಹೆ ಕೂಡ ಕೊಡುತ್ತೇನೆ. ಪಕ್ಕದ ಊರಿನಲ್ಲಿ ರಾಮಪ್ಪ ಅನ್ನೋ ವ್ಯಾಪಾರಿ ಇದ್ದಾನಂತೆ. ಅವನು ಪುಣ್ಯ ಕೊಂಡುಕೊಂಡು ಅದಕ್ಕೆ ಬದಲಾಗಿ ಹಣ ಕೊಡುತ್ತಾನಂತೆ. ಹೋಗಿ ನಿಮ್ಮ ಪುಣ್ಯ ಮಾರಿ ಬಂದ ಹಣವನ್ನು ತಂದು ನನಗೆ ಕೊಡಿ ಎಂದು ಕೇಳಿದಳು ಸುಮತಿ. ವಿಶ್ವಶರ್ಮನಿಗೆ ಬೇರೆ ದಾರಿ ಕಾಣಲಿಲ್ಲ. ಪುಣ್ಯ ಮಾರಲು ಇಷ್ಟ ಇಲ್ಲ, ಆದರೆ ಹೆಂಡತಿ ಕೇಳಿದ ದಾನ ಇಲ್ಲ ಎನ್ನಲು ಮನಸ್ಸು ಬರಲಿಲ್ಲ. ಹಾಗಾಗಿ ರಾಮಪ್ಪನ ಬಳಿ ಹೋಗಲು ಒಪ್ಪಿಕೊಂಡ. ಸಂತೋಷದಿಂದ ಮನೇಲಿರೋ ಹಿಟ್ಟೆಲ್ಲ ಕಲಸಿ ನಾಲ್ಕು ರೊಟ್ಟಿ ಮಾಡಿ ದಾರಿಲಿ ತಿನ್ನಲು ಗಂಡನಿಗೆ ಕೊಟ್ಟು ಕಳುಹಿಸಿದಳು. vishwasharma ಅರ್ಧ ದಾರಿ ನಡೆದ ನಂತರ ವಿಪರೀತವಾದ ಹಸಿವು ಶುರುವಾಯಿತು. ಸರಿ, ರೊಟ್ಟಿ ತಿಂದು ಪಯಣ ಮುಂದುವರಿಸೋಣ ಎಂದು ಒಂದು ಮರದ ಕೆಳಗೆ ಕುಳಿತುಕೊಂಡ. ಪಕ್ಕದಲ್ಲಿ ನರಳುತ್ತಿರುವ ಶಬ್ದ ಕೇಳಿಸಿತು. ಯಾರ ಒಬ್ಬ ವೃದ್ಧ ಕಾಣಿಸಿದ. vishwasharma ಆತನ ಬಳಿ ಹೋಗಿ, ತಾತ ಏನಾಯಿತು ಎಂದು ಕೇಳಿದ. ಅದಕ್ಕೆ ಆ ವೃದ್ಧ, ಏನಪ್ಪ ಹೇಳೋದು, ನನಗೆ ನಾಲ್ಕು ಜನ ಮಕ್ಕಳಿದ್ದಾರೆ. ಆದರೆ ಯಾರೊಬ್ಬರಿಗೂ ನನಗೆ ಊಟ ಹಾಕಲು ಇಷ್ಟ ಇಲ್ಲ. ಊರಲ್ಲೇ ಇದ್ದರೆ ನಾನು ಬೇರೆಯವರ ಹತ್ತಿರ ಕೈಚಾಚಿ ತಿನ್ನುತ್ತೇನೆ. ಅದು ಅವರಿಗೆ ಅವಮಾನ. ಹಾಗಾಗಿ ನಾಲ್ಕು ಜನ ಸೇರಿಕೊಂಡು ನನ್ನನ್ನು ಈ ಕಾಡಿನಲ್ಲಿ ಬಿಟ್ಟು ಹೊರಟು ಹೋಗಿದ್ದಾರೆ. ಇಲ್ಲಿ ಒಂದು ವಾರ ಆಯಿತು, ಏನೂ ತಿಂದಿಲ್ಲ. ಆ ಕೆರೆಯಿಂದ ನೀರು ಮಾತ್ರ ಕುಡಿದು ಪ್ರಾಣ ಕಾಪಾಡಿಕೊಂಡಿದ್ದೇನೆ. ಭಗವಂತ ಇನ್ನೂ ನನ್ನನ್ನು ಎಷ್ಟು ದಿನ ಬದುಕಿಸ್ತಾನೋ ಎಂದು ಕಣ್ಣೀರಾಕಿದ. ವಿಶ್ವಶರ್ಮನ ಮನಸ್ಸು ಕರಗಿ ಹೋಯಿತು. ಅಳಬೇಡ ತಾತ, ನನ್ನ ಹತ್ರ ನಾಲ್ಕು ರೊಟ್ಟಿಗಳಿವೆ. ಇದನ್ನು ತಿಂದು ಹೊಟ್ಟೆ ತುಂಬಿಸಿಕೊಳ್ಳಿ ಎಂದು ಹೇಳಿ ಆ ನಾಲ್ಕು ರೊಟ್ಟಿಗಳನ್ನು ಕೊಟ್ಟ. ಆ ವೃದ್ಧ ನಾಲ್ಕು ರೊಟ್ಟಿಗಳನ್ನು ಗಬಗಬನೆ ತಿಂದು ಮುಗಿಸಿ, ನೀನು ತುಂಬ ಒಳ್ಳೆಯವನಪ್ಪ, ಸಮಯಕ್ಕೆ ಸರಿಯಾಗಿ ಒಂದು ಪ್ರಾಣ ಕಾಪಾಡಿದೆ. ಇಲ್ಲ ಅಂದಿದ್ದರೆ ಹಸಿವಿನಿಂದನೇ ನಾನು ಸಾಯಬೇಕಿತ್ತು ಎಂದು ಹೇಳಿ ಅಲ್ಲೇ ಬಿದ್ದಿದ್ದ ಕೆಲವು ಕಲ್ಲುಗಳನ್ನು ಆಯ್ದು vishwasharma ರೊಟ್ಟಿ ಕಟ್ಟಿಕೊಂಡು ಬಂದಿದ್ದ ಚೀಲದೊಳಗೆ ಹಾಕಿ, ಈ ಕಲ್ಲುಗಳನ್ನು ಬಿಟ್ಟರೆ ನನ್ನ ಹತ್ತಿರ ಏನೂ ಇಲ್ಲ, ಇದೇ ನಿನಗೆ ಒಂದಲ್ಲ ಒಂದು ದಿನ ಸಹಾಯ ಮಾಡುತ್ತೆ ಎಂದು ಹೇಳಿ ಕಳುಹಿಸಿದ. vishwasharma ಅಲ್ಲಿಂದ ರಾಮಪ್ಪನ ಬಳಿ ಬಂದ. ಪ್ರಭುಗಳೇ, ನನ್ನ ಹೆಸರು vishwasharma. ನಾನು ಎಷ್ಟೋ ದಾನ ಧರ್ಮಗಳನ್ನು ಮಾಡಿದ್ದೇನೆ. ನೀವು ಪುಣ್ಯ ಕೊಂಡುಕೊಂಡು ಹಣ ಕೊಡುವುದಾಗಿ ಕೇಳ್ಪಟ್ಟೆ. ನಾನು ಮಾಡಿದ ದಾನ ಧರ್ಮದಲ್ಲಿ ಯಾವುದನ್ನು ಕೊಂಡುಕೊಂಡು ಹಣ ಕೊಡುತ್ತೀರಿ ಎಂದು ಕೇಳಿದ. ರಾಮಪ್ಪನಿಗೆ ಅರ್ಥವಾಗಲಿಲ್ಲ. ಬ್ರಾಹ್ಮಣ, ನೀವು ಇಲ್ಲೇ ಕಾದಿರಿ, ನಾನು ಮನೆಗೆ ಹೋಗಿ ಬಂದು ಯಾವ ಪುಣ್ಯ ಅಂತ ಹೇಳ್ತೀನಿ ಎಂದು ಮನೆಗೆ ಹೋಗಿ ಹೆಂಡತಿಯೊಂದಿಗೆ ನಡೆದ ವಿಷಯವನ್ನೆಲ್ಲ ಹೇಳಿದ. ರಾಮಪ್ಪನ ಹೆಂಡತಿ ಮಹಾಪತಿವ್ರತೆ, ಸ್ವಲ್ಪ ದೈವ ಶಕ್ತಿ ಕೂಡ ಹೊಂದಿದ್ದಳು. ಅವಳು ದಿವ್ಯ ದೃಷ್ಟಿಯಿಂದ ನೋಡಿದಳು. vishwasharma ದಾರಿಯಲ್ಲಿ ವೃದ್ಧನಿಗೆ ದಾನ ಮಾಡಿದ ನಾಲ್ಕು ರೊಟ್ಟಿಗಳು ಕಾಣಿಸಿತು. ಅದೇ ವಿಷಯವನ್ನು ಗಂಡನಿಗೆ ಹೇಳಿ ವೃದ್ಧನ ಹಸಿವು ನೀಗಿಸಿದ ಪುಣ್ಯವನ್ನು ಕೊಂಡುಕೊಂಡು ಬನ್ನಿ ಎಂದಳು. ರಾಮಪ್ಪ ಅದೇ ರೀತಿ ಬ್ರಾಹ್ಮಣನ ಬಳಿ ಹೋಗಿ,
ಓ ಮಹಾತ್ಮರೇ, ನೀವು ಇಂದು ಮಾಡಿರುವ ಮಹಾಯಜ್ಞದ ಪುಣ್ಯವನ್ನು ನಮಗೆ ಕೊಡಿ ಎಂದು ವಿಶ್ವಶರ್ಮನಿಗೆ ಅರ್ಥ ಆಗಲಿಲ್ಲ. ಪ್ರಭು, ನಾನು ಹಣವಿಲ್ಲದೆ ಪರದಾಡುತ್ತಿದ್ದೀನಿ, ಅಂಥದ್ರಲ್ಲಿ ನಾನೆಲ್ಲಿ ಮಹಾಯಜ್ಞ ಮಾಡಲಿ ಎಂದು ಕೇಳಿದ. ಅದಕ್ಕೆ ರಾಮಪ್ಪ, ನೀವು ಬೆಳಗ್ಗೆ ಒಬ್ಬ ವೃದ್ಧನ ಹೊಟ್ಟೆ ತುಂಬಿಸಿದ್ದೀರಿ. ಅನ್ನದಾನಕ್ಕಿಂತ ದೊಡ್ಡ ದಾನ ಮತ್ತೊಂದಿಲ್ಲ. ಅದು ಮಹಾಯಜ್ಞಕ್ಕೆ ಸಮಾನ. ಆ ಪುಣ್ಯವನ್ನು ನನಗೆ ಕೊಟ್ಟು ಅದಕ್ಕೆ ಬೇಕಾದ ಚಿನ್ನ ವಜ್ರ ತೆಗೆದುಕೊಳ್ಳಿ ಎಂದ. vishwasharma ಒಪ್ಪಿಕೊಂಡ. ರಾಮಪ್ಪ ನಾಲ್ಕು ರೊಟ್ಟಿಗಳನ್ನು ತಯಾರಿಸಿ ಅದನ್ನು ತಕ್ಕಡಿಯಲ್ಲಿಟ್ಟು ಅದರ ತೂಕಕ್ಕೆ ಸರಿತೂಗುವಷ್ಟು ವಜ್ರಾಭರಣಗಳನ್ನು ಮತ್ತೊಂದು ಕಡೆ ಇಟ್ಟ. ಆದರೆ ತಕ್ಕಡಿ ಮೇಲೇಳಲಿಲ್ಲ. ಇನ್ನೊಂದಿಷ್ಟು ಆಭರಣಗಳನ್ನು ಹಾಕಿದ. ಆದರೂ ತಕ್ಕಡಿ ಕದಲಲಿಲ್ಲ. ಕೊನೆಗೆ ಅವನ ಹತ್ತಿರ ಇರುವ ಸಂಪತ್ತನ್ನೆಲ್ಲ ಸುರಿದ. ಆದರೂ ತಕ್ಕಡಿ ಮಾತ್ರ ಅಲುಗಾಡಲಿಲ್ಲ. ಆಗ ವಿಶ್ವಶರ್ಮನಿಗೆ ಪುಣ್ಯದ ಬೆಲೆ ಏನೆಂದು ಅರ್ಥವಾಯಿತು. ಕೂಡಲೇ ರಾಮಪ್ಪನತ್ತಿರ, ಕ್ಷಮಿಸಿ ಪ್ರಭು, ನಾನು ನನ್ನ ಪುಣ್ಯ ಮಾರುತ್ತಿಲ್ಲ ಎಂದು ಹೇಳಿ ಅಲ್ಲಿಂದ ಮನೆಗೆ ಹೊರಟು ಬಂದ. ಎಲ್ಲಿ ಪುಣ್ಯ ಮಾರಿ ತಂದ ಹಣ ಎಲ್ಲಿ ಎಂದು ಕೇಳಿದಳು ಹೆಂಡತಿ. ಆಗ vishwasharma ನನ್ನ ಹತ್ತಿರ ಇರೋದಿಷ್ಟೇ ಅಂತ ಆ ವೃದ್ಧ ಕೊಟ್ಟ ನಾಲ್ಕು ಕಲ್ಲು ಇರುವ ಚೀಲವನ್ನು ಹೆಂಡತಿಗೆ ಕೊಟ್ಟ. sumathi ಆ ಚೀಲವನ್ನು ತೆಗೆದು ನೋಡಿದಳು. ಅದರ ತುಂಬ ಚಿನ್ನ, ವಜ್ರ, ರತ್ನ, ಮಣಿ, ಮಾಣಿಕ್ಯಗಳಿತ್ತು. ಸುಮತಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಿಮ್ಮ ಪುಣ್ಯಕ್ಕೆ ಇಷ್ಟೊಂದು ಬೆಲೆ ಕೊಟ್ಟವರಾರು ಅಂತ ಕೇಳಿದಳು. ಹೆಂಡತಿಯ ಮುಖದಲ್ಲಿ ಕೋಪದ ಬದಲು ಸಂತೋಷ ಇರುವುದನ್ನು ಗಮನಿಸಿದ vishwasharma ಆಶ್ಚರ್ಯದಿಂದ ಚೀಲದ ಕಡೆ ತಿರುಗಿ ನೋಡಿದ. ಅದರ ತುಂಬ ಬೆಲೆ ಕಟ್ಟಲಾಗದ ಸಂಪತ್ತಿರುವುದನ್ನು ನೋಡಿ ಆಶ್ಚರ್ಯಗೊಂಡ. ವೃದ್ಧನಂತೆ ಬಂದವರು ಸಾಕ್ಷಾತ್ ಕುಬೇರ ಎಂದು ತಿಳಿದುಕೊಂಡ.
ಆ ಹಣದಿಂದ ವ್ಯಾಪಾರ ಮಾಡಿ ಪೂರ್ವ ವೈಭವ ಗಳಿಸಿದ.
ಎಂದು ಗೌತಮ ಮಹರ್ಷಿ ಶಿಷ್ಯನಿಗೆ ಪುಣ್ಯದ ಬೆಲೆ ಎಷ್ಟು ಎಂದು ಹೇಳಿದರು. ನೋಡಿದ್ರಲ್ಲ ಸ್ನೇಹಿತರೆ, ನಾವೆಷ್ಟು ಹಣ ಗಳಿಸಿದರೂ ಸಾಯುವಾಗ ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕು. ಬಿಡಿಗಾಸು ಕೂಡ ತೆಗೆದುಕೊಂಡು ಹೋಗೋಕ್ಕಾಗಲ್ಲ. ಅದೇ ಪುಣ್ಯ ಗಳಿಸಿಕೊಂಡರೆ ಅದು ನಮ್ಮೊಂದಿಗೆ ಇದ್ದು ಮೇಲಿನ ಲೋಕಗಳಿಗೆ ಹೋಗುವ ಅದೃಷ್ಟ ಕರುಣಿಸಿಕೊಡುತ್ತೆ. ಹಾಗಾಗಿ ಹಣ ದುಡಿಯಿರಿ, ಅದರ ಜೊತೆ ಪುಣ್ಯ ಕೂಡ ಮೂಟೆ ಕಟ್ಟಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ಈ ವಿಡಿಯೋ ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.